ಸಕ್ಕರೆ ಬೈಲು ಎಲ್ಲಿಗೆ ಬಂದೀವಿ?
ಸಕ್ಕರೆ ಬೇವು ಬೆಲ್ಲು ಸಕ್ಕರೆ ಬೆಲ್ಲು.
ಸಕ್ಕರೆ ಸಕ್ಕರೆ ಬೆಲ್ಲು ಅಲ್ಲೋ, ಸಕ್ಕರೆ ಬಯಲು.
Cheers!
Very good.
Hi hi bye ಮಾಡಿ. Bye. Hi, good morning.
Hi, good morning ಎಲ್ರಿಗೂ.
Hi hi hi
ನಾವಿವತ್ತು ಅವ್ರದ್ದೇ ಮುಗಿಲಿತ್ತದು ನಿಮ್ ತೋರಿಸಿದ್ದೆ.
Hi ಹೇಳ್ರಿ.
hi.
ಎಲ್ಲಿ ಹೋಗ್ತಾ ಇದೀವಿ ವೈಭವ್?
ಆನೆ ನೋಡಕ್ಕೆ. ಆನೆ ನೋಡಕ್ಕೆ.
ಯಾವ್ರು ಗೊತ್ತಾಯ್ತಾ?
ಹ್ಮ್ ಹ್ಮ್ ಸಕ್ಕರೆ ಬಯಲು.
ಯಾವ್ದು ಯಾವ್ದು ಅವ್ರ ಹೆಂಗ್ ಹೇಳ್ತಾರ ಅವ್ರ ಹಂಗ ಇವ್ರು.
ಸಕ್ಕರೆ ಬಯಲು.
ಆಕ್ಚುಲಿ ಎಲ್ಲಿಗೆ ಹೋಗ್ಬೇಕು ಅಂತಂದೇಳಿ ಭಾಳನ ಸರ್ಚ್ ಮಾಡ್ತಾ ಇದ್ವಿ. ಮೇನ್ಲಿ ಹುಡುಗರಿಗೆ ಎಂಟರ್ಟೈನ್ಮೆಂಟ್ ಅನ್ಸೋ ಅಂತ ಜಾಗನ ಸೆಲೆಕ್ಟ್ ಮಾಡೋಣ ಅಂತಂದೇಳಿ ಫೈನಲಿ ಎಲ್ಲಿಗೆ ಹೋಗ್ತಾ ಇದೀವಿ?
ಸಕ್ಕರೆ ಬೈಲು ಹೋಗ್ತಾ ಇದೀವಿ, Shimoga ಹತ್ರ. ಸೊ ನೀವು ಯಾವುದೇ ಹೋಟ್ಲು ರೆಸಾರ್ಟಿಗೆ ಹೋದ್ರೂ ಹುಡುಗರಿಗೆ ಇಷ್ಟ ಆಗೋದು ಮಾತ್ರ ಆನೆ, ಜಿಂಕೆ, ಒಂಟಿ, ಒಟ್ಟು ಎನಿಮಲ್ಸು. ಸೊ we ನಾವು ಹೋಗ್ತಾ ಇರೋದೀಗ ಸಕ್ಕರೆ ಬೈಲಿಗೆ ಹೋಗ್ತಾ ಇದೀವಿ.
ಹೋಗೋಣ. If
Hurray! Hurray!
if if
Hurray! ಹಾ,
ತುಂಬ ದಿನ ಆಗಿತ್ತು ನಾವು ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗಿ. ಸೊ ಯಾವ ಲಾಗು ಬಂದಿದ್ದಿಲ್ಲ, ವಿಡಿಯೋಸ್ ಮಾಡೋಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ, ಜಾಬ್ ಮಾಡ್ತಾ ಇದ್ದೆ. ಸೊ ಇವಾಗ ಫ್ರೀ ಅದೀನಿ ಈಗ. ಇವತ್ತು ನಮ್ಮ ವಿಡಿಯೋದಲ್ಲಿ ಚೀಫ್ ಗೆಸ್ಟ್ ಆಗಿ ಯಾರು ಬರ್ತಿದ್ದಾರೆ ಅಂತ ಗೊತ್ತಾ? ಯಾರು ಗೊತ್ತಾ? ಪ್ರತಿ ಸರಿನೂ Shimoga Shimoga ರೂಟಲ್ಲಿ ಏನೋ ಹೋಗ್ತಾ ಇದ್ರಿ ನಾವು. ಇಲ್ಲೇ ಮಲೆಬೆನ್ನೂರು ರೋಡಲ್ಲಿ ಕುಂಬ್ಳೂರು ಅಂತ ಒಂದು ವಿಲೇಜ್ ಇದೆ. ಸೊ ಕುಂಬ್ಳೂರು ವಿಲೇಜಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ. ನಮ್ದು ಯಾವಾಗಲೂ ಇಲ್ಲಿ ವಿಸಿಟ್ ಇದ್ದೇ ಇರುತ್ತೆ ಈ ಕಡೆ ಈ ಕಡೆ ರೂಟಿಗೆ ಬಂದರೆ. So let's go. ಈಗ ತಾನೇ ವೀರಭದ್ರೇಶ್ವರ ದೇವಸ್ಥಾನ ದರ್ಶನ ಮಾಡಿಕೊಂಡು ನಾವೀಗ ಹೋಗ್ತಾ ಇದ್ದೀವಿ Shimoga ಕಡೆಗೆ.
ಫುಲ್ಲು ಇವತ್ತು ವೀಕೆಂಡ್ ಎಲ್ಲ ಫುಲ್ ರಶ್ ಇದೆ.
ಮುಟ್ಟಬಹುದು, ಅದಕ್ಕೆ ಕರ್ಸಂಗಿಲ್ಲ.
ಇಲ್ಲಿ ಇಳಿತೀರಿ ನೋಡಿ ನೀವು, ಹುಡುಗರು ಕಡೆ ಇಲ್ಲಿ ನಾನು ಅಲ್ಲಿ ಹಚ್ಚಿ ಬರ್ತೇನೆ ಕಾರ್.
ಸಕ್ಕರೆ ಬೈಲು ಎಲ್ಲಿಗೆ ಬಂದೀವಿ?
ಸಕ್ಕರೆ ಬೇವು ಬೆಲ್ಲು
ಸಕ್ಕರೆ ಸಕ್ಕರೆ ಬೆಲ್ಲು ಅಲ್ಲೋ, ಸಕ್ಕರೆ ಬಯಲು.
ಆಶೀರ್ವಾದ ಮಾಡು. ಆಶೀರ್ವಾದ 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 ಆಶೀರ್ವಾದ.
ಆಶೀರ್ವಾದ ಮಾಡ್ತಾ ಇಲ್ಲ,
ಇಲ್ಲ,
ನಾವು ಒಳ್ಳೆ ರೀತಿ ಮಾಡೋನು.
ಒಳ್ಳೆ ರೀತಿ ಮಾಡು. ಬಾ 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 ಬಾ.
ಅದು ಮಾಡ್ತಂತ ಬಾಬು. ಸಕ್ಕರೆ ಬಯಲಿನ ಇನ್ನೊಂದು ವಿಶೇಷತೆ ಏನೆಂದರೆ ಇಲ್ಲಿ ಆನೆಗಳಿಗೆ ಸ್ನಾನ ಮಾಡಿಸೋದು. ನೀರಿನಲ್ಲಿ ಆನೆಗಳ ಜೊತೆಗೆ ಆಟ ಆಡೋದೇ ಒಂದು ಹಬ್ಬ.
ನಾನು ಅಣ್ಣ ಚೆನ್ನಾಗಿ ನೀರು ಆಟಾಡಿದ್ವಿ. ಆಮೇಲೆ ಅಮ್ಮನ ತಲೆ ಮೇಲೆ ಆಶೀರ್ವಾದ ಮಾಡ್ತು ಆನಿ. ನೀವು ಸಕ್ಕರೆ ಬೇಲಿ ಯಾವಾಗರ ಮಕ್ಕಳಿಗೆ ರಜೆ ಕೊಟ್ಟರೆ ನೀವು ಸಕ್ಕರೆ ಬೇಲಿಗೆ ಹೋಗಿ ಆನಿ ಜೊತೆಗೆ ಆಟ ಆಡ್ಸ್ರಿ. ಅಲ್ಲಿ ಬೋಟ್ ಇರುತ್ತೆ.
ಏನ್ ಕಟ್ತಾ ಇದ್ದೀರಾ ಅಭಿ? ಮನಿ ಕಟ್ಟಾತೀರಾ? ತೋರ್ಸ್ ನಿನ್ ಮನಿ ಅಭಿ.
ಇಲ್ಲ.
ಸ್ಪೆಷಲ್ ಅಭಿನವ್ ವೈಭವ್ ಏನು ಹೇಳ್ಪಟ್ಟ
Wow, ice cream. Wow wow wow.
ತೋರಿಸ್ರಿ, ಚೆಸ್ ಮಾಡ್ರಿ.
Cheers cheers.
Very good.
ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care and bye.